Hi ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ನಾವು ಹೇಗೆ ದೀಪಾವಳಿ ಹಬ್ಬನ ಸಿಂಪಲ್ ಆಗಿ ಸೆಲೆಬ್ರೇಟ್ ಮಾಡಿದ್ವಿ ಅನ್ನೋದನ್ನು ನಿಮ್ಮೊಟ್ಟಿಗೆ ಶೇರ್ ಮಾಡ್ಕೊಳ್ತಾ ಇದ್ದೀವಿ.
ಆವತ್ತು ಇವರ ಮುಖದಲ್ಲಿ ಒಂದು ತೇಜಸ್ಸನ್ನು ನೋಡಿದೆ.
ಎಲ್ರಿಗೂ ಶ್ರೀ ಭಾಗ್ಯ VB ವ್ಲಾಗ್ಸ್ಗೆ ಸ್ವಾಗತ. ಹೊಸದಾಗಿ ಯಾರೆಲ್ಲ ನಮ್ಮ ಚಾನಲ್ ನೋಡ್ತಾ ಇದ್ದೀರಾ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಮ್ಮ ಚಾನಲಲ್ಲಿ ಬರುವಂಥ ವೀಡಿಯೋಗಳು ನಿಮಗೆ ಇಷ್ಟ ಆಗ್ತಾಯಿದ್ರೆ ಪ್ಲೀಸ್ ಒಂದು ಲೈಕ್ ಕೊಡಿ. ಹಾಗೆ ಕ್ವಿಕ್ಕಾಗಿ ನಮ್ಮ ಮನೇಲಿ ಹೇಗೆ ನಾವು ದೀಪಾವಳಿ ಹಬ್ಬನ ಸೆಲೆಬ್ರೇಷನ್ ಮಾಡಿದ್ವಿ ಅನ್ನೋದನ್ನು ನೋಡ್ಕೊಂಬರೋಣ ಬನ್ನಿ. ಮೊದಲಿಗೆ ನಾವು ಮನೇನ ಕ್ಲೀನ್ ಮಾಡ್ಕೊಳ್ತಾ ಇದ್ವಿ. ಸೊ ಎಲ್ಲ ಕಸ ಎಲ್ಲ ಗುಡಿಸಿ, ಸೊ ಎದುರುಗಡೆ ಮನೇಲಿ ಆಂಟಿ ಮತ್ತು ಅಂಕಲ್ ಇಬ್ಬರು ಸೇರಿ ರಂಗೋಲಿ ಹಾಕ್ತಿದ್ದಾರೆ. ಸೊ ನಾವು ಎಲ್ಲ ಕ್ಲೀನ್ ಮಾಡಿಕೊಂಡು ಬೇಗ ಬೇಗ ಪೂಜೆ ಮಾಡೋಣ ಅಂತ ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಸೊ ನಾನು ಮೆಟ್ಲೆಲ್ಲ ಕಸ ಗುಡಿಸ್ಕೊಂಡು ಎಲ್ಲ ಬಂದೆ. ನನ್ನ ಹಸ್ಬೆಂಡು ಮನೆಯೆಲ್ಲ ಒರೆಸ್ಕೊಟ್ರು. ಸೊ ನಮ್ಮ ರಾಮು ನೋಡ್ತಾ ಇರ್ಬೋದು ಹೇಗೆ ಕುತ್ಕೊಂಡು ನೋಡ್ತಿದ್ದಾನೆ, ಇವರೆಲ್ಲ ಏನು ಮಾಡ್ತಿದ್ದಾರೆ ಅಂತ.
ಸ್ವಲ್ಪ ಈ ಕಡೆ ನೋಡು ಕಂದ.
ಸೊ ನಮ್ಮ ಮನೆಯವರು ಮನೆಯೆಲ್ಲ ಒರೆಸ್ಕೊಟ್ರು. ನಾನು ಕಸೆಲ್ಲ ಗುಡಿಸಿ ಕಸೆಲ್ಲ ಕ್ಲೀನ್ ಮಾಡಿ ದೇವ್ರ ಪಾತ್ರೆ ಎಲ್ಲ ವಾಶ್ ಮಾಡಿ ಎತ್ತಿಟ್ಕೊಂಡಿದ್ದೀನಿ.
ಶ್ರೀ ಭಾಗ್ಯ VB ವ್ಲಾಗ್ಸ್ಗೆ ಸ್ವಾಗತ. ಎಲ್ಲರಿಗೂ ದೀಪಾವಳಿ ಹಬ್ಬದ ಶುಭಾಶಯಗಳು. ಸೊ ನಾವು ಇವತ್ತು ಲಾಗ್ ಮಾಡೋಣ ಅಂದ್ಕೊಂಡು ಮಾಡ್ತಾಯಿದ್ದೀವಿ. ಹೇಗೆಲ್ಲ ಲಾಗ್ ಮಾಡಿದ್ದೀವಿ ಅಂತ ನಿಮ್ಮ ಜೊತೆ ನಾವು ಶೇರ್ ಮಾಡ್ಕೊಳ್ತೀವಿ. ಸೊ ಇವಾಗ ದೇವ್ರ ಮನೆಯೆಲ್ಲ ಕಸ ಗುಡಿಸಿ ಒರೆಸಿದಾಗಿದೆ. ನಾವಿವಾಗ ದೇವ್ರ ಮನೇನ ಶುದ್ಧ ಮಾಡಿಕೊಂಡು ಎಲ್ಲ ನೀಟ್ ಮಾಡಿಕೊಂಡು ಪೂಜೆ ಮಾಡಬೇಕು. ಸೊ ಅದನ್ನು ಸಹ ನಿಮ್ಮೊಟ್ಟಿಗೆ ಶೇರ್ ಮಾಡ್ಕೊಳ್ತೀನಿ.
ಓಹೋ,
ರಂಗೋಲಿ ಹಾಕ್ತಾ ಇದ್ದಾರೆ, ಹಾಕಿದ್ದಾರೆ. ತಲೆಯಿಂದ ತೆಗಿ.
ಸಿಕ್ಕಾಪಟ್ಟೆ ಖುಷಿಯಾಗಿದೆ. ನನಗೆ ಏನು ಮಾತಾಡಬೇಕಂತ ಗೊತ್ತಾಗ್ತಾ ಇಲ್ಲ.
ಈ ಥರ ರಂಗೋಲಿ ಹಾಕಿಟ್ಟಿದ್ದಾರೆ.
ನನ್ನ ಹಸ್ಬೆಂಡು ಅಡುಗೆಗೆಲ್ಲ ಹೆಲ್ಪ್ ಮಾಡ್ತಾ ಇದ್ದಾರೆ, ಹಾಗೆ ಬ್ರೇಕ್ಫಾಸ್ಟು ಸಹ ರೆಡಿ ಮಾಡ್ತಾ ಇದ್ದಾರೆ. ನಾನು ಪೂಜೆಗೆಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಪೂಜೆಗೆಲ್ಲ ರೆಡಿ ಮಾಡಿ ಪೂಜೆನ ಮಾಡೋಣ ಅಂತೇಳ್ಬಿಟ್ಟು ಎಲ್ಲ ಸಿದ್ಧತೆಗಳನ್ನ ಮಾಡ್ಕೊಳ್ತಾ ಇದ್ದೆ. ಸೊ ಅಷ್ಟರಲ್ಲಿಗೆ ಅವರು ತಿಂಡಿನೂ ಸಹ ರೆಡಿ ಮಾಡ್ತಾ ಇದ್ದಾರೆ.
ಎಲ್ಲ ಪೂಜಾ ಕಾರ್ಯಕ್ರಮ ನಡೀತಾ ಇದೆ ಈಗ. ನನ್ನ ಹೆಂಡತಿಯವರು ಆ ಡೋರ್ ಹಿಂದೆ ತೆಗಿಯಕ್ತಿಲ್ಲ ಅವರು. ಮುಂದೆ ಗುಂಡಮ್ಮವರ ಪೂಜೆ ಕಾರ್ಯಕ್ರಮ ನಡೀತಾ ಇದೆ ಫ್ರೆಂಡ್ಸ್.
ಹೌದು ಹೌದು.
ಕೈ ಸುಟ್ಕೊಂಡಿರೋದು ನೋಡಿ, ಹೆಂಗೆ ಸುಟ್ಕೊಂಡೊಳದು ಕಾಣ್ತಿರೋದು.
ಏ ವೆರಿ ಸ್ಮಾರ್ಟ್.
ಗಜಾನನಂ ಭೂತಗಣಾದಿಸೇವಿತಂ ಕಪಿತ್ತಜಂಬೂತ್ಫಲಸಾರಭಕ್ಷಿತಂ ಉಮಾಸುತಂ ಶೋಕವಿನಾಶಕಾರಣಂ ನಮಾಮಿ ವಿಘ್ನೇಶ್ವರ ಪಾದಪಂಕಜಂ ಮಹಾಗಣಪತಿಯೇ ನಮಃ. ನಮಸ್ತೇಸ್ತು ಮಹಾಮಾಯೆ ಶ್ರೀಪೀಠೆ ಸುರಪೂಜಿತೆ ಶಂಖಚಕ್ರ ಗದಾಹಸ್ತೆ ಮಹಾಲಕ್ಷ್ಮೀ ನಮೋಸ್ತುತೆ. ಶ್ಲೋಕ ಎಲ್ಲ ಹೇಳ್ಕೊಂಡು ಪೂಜೆನ ಮಾಡ್ತಾಯಿದ್ದೀವಿ. ಸೊ ಪೂಜೆ ಎಲ್ಲ ಆದಮೇಲೆ ನಾನು ಮತ್ತೆ ಸಂಜೆ ವೀಡಿಯೋನ ಮಾಡ್ಕೊಂಡಿದ್ದೀನಿ. ಆಮೇಲೆ ನಾನು ಮತ್ತೆ ವೀಡಿಯೋ ಮಾಡಲಿಕ್ಕೆ ಹೋಗಿಲ್ಲ. ಸಂಜೆ ನಾನಿಲ್ಲಿ ತುಳಸಿ ಕಟ್ಟೆಗೆ ಮನೆ ಹತ್ರ ಎಲ್ಲ ದೀಪ ಹಚ್ಚಲಿಕ್ಕೆ ಅಂತ ಹೇಳ್ಬಿಟ್ಟು ದೀಪನ ಹಚ್ತಾ ಇದ್ದೀನಿ. ದೇವ್ರ ಮನೆಯಲ್ಲಿ ಮತ್ತೆ ದೀಪನ ಹಚ್ಚಿ ಮತ್ತು ನಾವು ಸಂಜೆ ಮತ್ತೊಮ್ಮೆ ಪೂಜೆ ಮಾಡಿಕೊಂಡು ಎಲ್ಲ ಕಡೆ ದೀಪನ ಹಚ್ಚಿ ಇಡ್ತಾ ಇದ್ದೀವಿ.
ಸೊ ಇದಾದ ನಂತರ ನಾನು ಕಜ್ಜಾಯಕ್ಕೆ ರೆಡಿ ಮಾಡ್ಕೊಳ್ಳೋಣ ಅಂತ ರೆಡಿ ಮಾಡ್ತಾಯಿದ್ದೀನಿ. 2 ದಿವಸದಿಂದ ನಾನಿಲ್ಲಿ ಅಕ್ಕಿಯನ್ನು ನೆನೆಸಿಟ್ಟಿದ್ದೆ. ನೆನೆಸಿಟ್ಟಿರುವಂಥ ಅಕ್ಕಿಯನ್ನು ನಾನಿಲ್ಲಿ ಒಂದು ಬಟ್ಟೆ ಮೇಲೆ ಆರ ಹಾಕಲಿಕ್ಕೆ ಇಟ್ಟಿದ್ದೀನಿ. ಪೂರ್ತಿಯಾಗಿ ಆರಲಿಕ್ಕೆ ಬಿಡಬಾರ್ದು, ಒಂದು ಸ್ವಲ್ಪ ತೇವಾಂಶ ಅನ್ನೋದು ಇರಬೇಕು. ಸ್ವಲ್ಪ ಆರಿದ ನಂತರ ನಾನಿಲ್ಲಿ ಮಿಕ್ಸಿ ಜಾರ್ಗೆ ಸೇರಿಸಿ ನುಣ್ಣಗೆ ಪೌಡರ್ ಮಾಡ್ಕೊಳ್ತೀವಿ. ನಾವು ಅಕ್ಕಿ ಹಿಟ್ಟೆಲ್ಲ ಪುಡಿ ಮಾಡ್ಕೊಳ್ತೀವಲ್ಲ, ಅದೇ ರೀತಿಯಾಗಿ ನುಣ್ಣಗೆ ಪುಡಿ ಮಾಡ್ಕೋಬೇಕು. ಪುಡಿ ಮಾಡ್ಕೊಂಡಿರುವಂಥ ಅಕ್ಕಿ ಹಿಟ್ಟನ್ನು ನಾನಿಲ್ಲಿ ಜರಡಿ ಮಾಡ್ಕೊಳ್ತಾ ಇದ್ದೀನಿ. ಈ ರೀತಿ ಕೈಯಲ್ಲಿ ಈ ರೀತಿ ಮಿಕ್ಸ್ ಮಾಡ್ತಾ ಮಾಡ್ತಾ ಜರಡಿ ಮಾಡಿಕೊಂಡು ಅಲ್ಲಲ್ಲೇ ಪ್ರೆಸ್ ಮಾಡಿ ಇಟ್ಕೊಳ್ತಾ ಇದ್ದೀನಿ. ಅಕ್ಕಿ ಹಿಟ್ಟಲ್ಲಿ ತೇವಾಂಶ ಹೋಗಬಾರ್ದು, ಅದಕ್ಕೋಸ್ಕರ ನಾನಿಲ್ಲಿ 1 ಗ್ಲಾಸ್ ಅಕ್ಕಿ ತೆಗೆದುಕೊಂಡಿದ್ದೆ. 1 ಗ್ಲಾಸ್ ಬೆಲ್ಲನ ತೆಗೆದುಕೊಂಡು ಒಂದೆರಡು ಚಮಚ ನೀರನ್ನು ಸೇರಿಸಿ ಬೆಲ್ಲನ ಕರಗಿಸ್ಕೊಂಡು ಪಾಕ ಮಾಡ್ಕೊಂಡಿದ್ದೀನಿ. ಪಾಕ ಬಂದಮೇಲೆ ಪಾಕ ಬಂದಿದೆಯಾ ಅಂತ ಹೇಳ್ಬಿಟ್ಟು ಒಂದು ಸ್ವಲ್ಪ ನೀರಲ್ಲಿ ಹಾಕಿ ಚೆಕ್ ಮಾಡ್ಕೊಳ್ತಾ ಇದ್ದೀನಿ. ಈ ಕನ್ಸಿಸ್ಟೆನ್ಸಿಯಲ್ಲಿ ಬಂದರೆ ಪಾಕ ಬಂದಿದೆ ಅಂತ ಅರ್ಥ. ಸ್ವಲ್ಪ ಎಳೆ ಪಾಕ ಬಂದಮೇಲೆ ನಾನಿಲ್ಲಿ ಹುರಿದಿಟ್ಕೊಂಡಿರುವಂತಹ ಗಸಗಸೆ, ಎಳ್ಳು ಹಾಗೆ ಏಲಕ್ಕಿ ಪುಡಿಯನ್ನು ಸೇರಿಸ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಪಾಕ ಬಂದಮೇಲೆ ಫ್ಲೇಮನ್ನು ಫುಲ್ಲು ಲೋನಲ್ಲಿ ಇಟ್ಕೊಂಡೆ ನಾವು ಎಲ್ಲ ಇಂಗ್ರೀಡಿಯೆಂಟ್ಸ್ನು ಸೇರಿಸ್ತಾ ಹೋಗಬೇಕಾಗತ್ತೆ. ನಂತರ ಸ್ವಲ್ಪ ಸ್ವಲ್ಪನೇ ಅಕ್ಕಿ ಹಿಟ್ಟನ್ನು ಸೇರಿಸ್ತಾ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಒಂದು ಸ್ವಲ್ಪನೂ ಗಂಟುಗಳು ಬರದೇ ಇರೋ ರೀತಿಯಲ್ಲಿ ನೀಟಾಗಿ ನಾವು ಕಲಿಸ್ಕೋಬೇಕಾಗುತ್ತೆ. ಎಲ್ಲ ಅಕ್ಕಿ ಹಿಟ್ಟನ್ನು ಸೇರಿಸ್ಬಿಟ್ಟು ನೋಡಿ ಮಿಕ್ಸ್ ಮಾಡಿ ಎತ್ತಿಟ್ಕೊಂಡಿದ್ದೀನಿ. ಈ ಕನ್ಸಿಸ್ಟೆನ್ಸಿ ಇದೆ. ಈಗ ಕಜ್ಜಾಯಕ್ಕೆ ಪಾಕನ ಮಾಡಿ ಎತ್ತಿಟ್ಕೊಂಡು ಆಗಿದೆ. ಸೊ ಇವಾಗ ಇದನ್ನು ನಾನು ಒಂದು ಡಬ್ಬಿಗೆ ಸೇರಿಸ್ಬಿಟ್ಟು ಬೆಳಗ್ಗೆ ನಾನು ಕಜ್ಜಾಯನ ಮಾಡಿ ನೈವೇದ್ಯಕ್ಕೆ ಇಡ್ತೀನಿ. ನಾನು ಇದನ್ನು ನರಕ ಚತುರ್ದಶಿ ದಿನ ನೈಟು ಪಾಕ ಮಾಡಿ ಎತ್ತಿಟ್ಕೊಳ್ತಾ ಇದ್ದೀನಿ. ಸೊ ಹಬ್ಬದ ದಿನ ಅಂದರೆ ಅಮಾವಾಸ್ಯೆ ದಿನ ನಾನು ದೇವರಿಗೆ ನೈವೇದ್ಯ ಮಾಡೋಣ ಅಂತ ಹೇಳ್ಬಿಟ್ಟು ಎತ್ತಿಡ್ತಾ ಇದ್ದೀನಿ. ಸೊ ಬಿಸಿನಲ್ಲಿ ನಾನು ತುಪ್ಪನ ಸೇರಿಸ್ತಾ ಇದ್ದೀನಿ. 1 ಅವರ್ ಬಿಟ್ಟು ನಾವು ತುಪ್ಪನ ಹಾಕಿದರೆ ಸರಿ ಹೋಗುತ್ತೆ, ಅದು ಡ್ರೈ ಆಗಬಾರ್ದು ಅಂತ ತುಪ್ಪ ಹಾಕೋದು. ನೋಡ್ತಾ ಇರ್ಬೋದು, ನೆಕ್ಸ್ಟ್ ದಿನ ಮಾರ್ನಿಂಗು ನಾನಿಲ್ಲಿ ಓಪನ್ ಮಾಡ್ತಾ ಇದ್ದೀನಿ. ನೋಡ್ತಾ ಇರ್ಬೋದು ಹೇಗೆ ಬಂದಿದೆ ಅಂತ. ಕನ್ಸಿಸ್ಟೆನ್ಸಿ ಇವಾಗ ಪರ್ಫೆಕ್ಟ್ ಆಗಿದೆ, ಕಜ್ಜಾಯ ಮಾಡ್ಬೋದು. ಸೊ ನಾನು ತುಪ್ಪ ಹಾಕಿರೋದ್ರಿಂದ ಬೆಳಗ್ಗೆನಷ್ಟೇ ಸ್ವಲ್ಪ ಚಳಿ ಇತ್ತಲ್ವ, ಸ್ವಲ್ಪ ಅದು ಗಟ್ಟಿಯಾಗಿ ಮೇಲ್ಗಡೆ ಹಾಗೆ ಕೂತಿದೆ. ಸೊ ಇವಾಗ ನಾನು ಸಣ್ಣ ನಿಂಬೆಹಣ್ಣು ಗಾತ್ರದ್ದು ಹಿಟ್ಟು ತೊಗೊಂಡು ಈ ರೀತಿ ಒಂದು ಬಟರ್ ಪೇಪರ್ ಮೇಲೆ ಹಾಕ್ಬಿಟ್ಟು ತಟ್ಕೊಳ್ತಾ ಇದ್ದೀನಿ. ನಾವು ಪೂರಿ ಎಲ್ಲ ತಟ್ತೀವಲ್ಲ ಆ ರೀತಿ ತಟ್ಕೋಬೇಕಾಗತ್ತೆ. ನಾನೇನು ಇಲ್ಲಿ ತುಂಬ ದಪ್ಪಕ್ಕೆ ತಟ್ತಾ ಇಲ್ಲ, ಸ್ವಲ್ಪ ಮೀಡಿಯಮ್ ಆಗಿ ನಾವು ತಟ್ಕೋಬೇಕು. ತುಂಬ ತೆಳುಗೆ ತಟ್ಟಲಿಕ್ಕೆ ಹೋಗಬೇಡಿ, ಸ್ವಲ್ಪ ಮೀಡಿಯಮ್ ಆಗಿ ಸ್ವಲ್ಪ ದಪ್ಪಕ್ಕೆ ನಾವಿಲ್ಲಿ ತಟ್ಕೋಬೇಕಾಗುತ್ತೆ. ತುಂಬ ದಪ್ಪನೂ ಅಲ್ಲ, ತುಂಬ ತೆಳುವೂ ಅಲ್ಲ, ಆ ರೀತಿ ತಟ್ಕೋಬೇಕು. ಈಗ ಬಾಳೆ ಎಲೆ ಇದ್ದರೆ ಬಾಳೆ ಎಲೆ ಮೇಲೆ ತಟ್ಕೊಳ್ಳಿ. ಸೊ ಎಣ್ಣೆ ಕಾದಿದೆಯಾ ಅಂತ ನಾನಿಲ್ಲಿ ಚೆಕ್ ಮಾಡ್ಕೊಳ್ತಾ ಇದ್ದೀನಿ. ಮೀಡಿಯಮ್ ಊರಿನಲ್ಲಿ ಎಣ್ಣೆನ ಕಾಯಿಸ್ಕೊಂಬಿಟ್ಟು ತಟ್ಕೊಂಡಿರುವಂತಹ ಕಜ್ಜಾಯನ ಎಣ್ಣೆಗೆ ಸೇರಿಸ್ಬಿಟ್ಟು ನಾನಿಲ್ಲಿ ಕರ್ಕೊಳ್ತಾ ಇದ್ದೀನಿ. ಸೊ ಒಂದಾದಮೇಲೆ ಒಂದು ಈ ರೀತಿ ನಾವು ಕರ್ಕೋಬೇಕಾಗತ್ತೆ. ಒಂದೇ ಒಂದೇ ಸಲ ಎಲ್ಲದನ್ನು ಸೇರಿಸಿದ್ರೆ ಸೊ ಒಂದಕ್ಕೊಂದು ಅಂಟ್ಕೊಬಿಡುತ್ತೆ. ಅದಕ್ಕೋಸ್ಕರ ಒಂದು ಫ್ರೈ ಆಗ್ತಿದ್ದಂಗೆ ಇನ್ನೊಂದನ್ನು ಸೇರಿಸ್ಬಿಟ್ಟು ಫ್ರೈ ಮಾಡ್ಕೋಬೇಕು. ಚೆನ್ನಾಗಿ ಉಬ್ಬಿ ಬರ್ತಾ ಇದೆ. ಸೊ ಈ ರೀತಿ ಚೆನ್ನಾಗಿ ಫ್ರೈ ಆದಮೇಲೆ ಎರಡು ಸೌಟು ಇಟ್ಕೊಂಡು ಪ್ರೆಸ್ ಮಾಡಿದ್ರೆ ಎಣ್ಣೆ ಎಲ್ಲ ಫಿಲ್ಟರ್ ಆಗುತ್ತೆ. ಸೊ ನಂತರ ನಾವು ಕಜ್ಜಾಯನ ಎತ್ತಿಟ್ಕೋಬೇಕು. ಇದೇ ರೀತಿ ಉಳಿದಿರೋ ಎಲ್ಲ ಕಜ್ಜಾಯಗಳನ್ನು ಚೆನ್ನಾಗಿ ಕ್ರಿಸ್ಪಿ ಹಾಗೆ ಹೊಂಬಣ್ಣ ಬರೋವರೆಗೂ ನಾವು ಫ್ರೈ ಮಾಡ್ಕೋಬೇಕು. ಮೇಲ್ಗಡೆ ಕ್ರಿಸ್ಪಿ ಆಗಿರುತ್ತೆ, ಮೇಲ್ಗಡೆ ಲೇಯರು, ಒಳಗಡೆ ಸಾಫ್ಟ್ ಆಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ಸೊ ಟೇಸ್ಟ್ ಅಂತೂ ಸಕ್ಕತ್ತಾಗಿರುತ್ತೆ ಅಂತಲೇ ಹೇಳ್ಬೋದು. ಸೊ ಕಜ್ಜಾಯ ಹೇಗೆ ಬಂದಿದೆ, ನಿಮ್ಗೆ ಇಷ್ಟ ಆಯ್ತಾ ಈ ರೆಸಿಪಿ ಅಂತ ಒಂದ್ಸಲಿ ಕಮೆಂಟ್ ಮಾಡಿ ತಿಳಿಸಿ. ಸೊ ಈ ರೀತಿ ಎಲ್ಲ ಕಜ್ಜಾಯ ಮಾಡಿ ಮಾಡಿ ಪ್ರೆಸ್ ಮಾಡಿ ಎಕ್ಸ್ಟ್ರಾ ಇರುವಂಥ ಆಯಿಲನ್ನು ನಾವು ಎಕ್ಸ್ಟ್ರಾಕ್ಟ್ ಮಾಡಿಬಿಟ್ಟು ಉಳಿದಿರುವಂಥ ಕಜ್ಜಾಯನ ಈ ರೀತಿ ಎತ್ತಿಟ್ಕೊಳ್ತಾ ಇದ್ದೀನಿ. ನಾನು ತಗೊಂಡಿರುವಂಥ ಗ್ಲಾಸಲ್ಲಿ ಒಂದು 16ರಿಂದ 17 ಕಜ್ಜಾಯ ಆಗಿತ್ತು.
ಆವತ್ತು ಇವರ ಮುಖದಲ್ಲಿ ಒಂದು ತೇಜಸ್ಸನ್ನು ನೋಡಿದೆ. ಏನನ್ನು ಸಾಧಿಸಿರೋ ಸಂತೋಷ ಇವರ ಮುಖದಲ್ಲಿ ತೇಲಾಡ್ತಾ ಇರೋದನ್ನ ಗಮನಿಸಿದೆ.
ಸೊ ನೈಟು ಮತ್ತೆ ಪೂಜೆ ಎಲ್ಲ ಮಾಡಿ ರಂಗೋಲಿ ಎಲ್ಲ ಹಾಕಿ ದೀಪನ ಹಚ್ಚಿಡ್ತಾ ಇದ್ದೀವಿ. ಸೊ ಎವ್ರಿ ಡೇ ಅಂದರೆ 3 ಡೇಸು ಸಹ ನಾವು ಇದೇ ರೀತಿ ದೀಪಾವಳಿ ಹಬ್ಬನ ಸೆಲೆಬ್ರೇಟ್ ಮಾಡಿದ್ವಿ. ನೀವು ಯಾವ ರೀತಿ ಹಬ್ಬನ ಸೆಲೆಬ್ರೇಟ್ ಮಾಡಿದ್ರಿ ಅಂತ ಕಮೆಂಟ್ ಮಾಡಿ ತಿಳಿಸಿ. ಸೊ ನೋಡ್ತಾ ಇರ್ಬೋದು, ನಾನು ಈ ರೀತಿಯಲ್ಲಿ ರಂಗೋಲಿ ಎಲ್ಲ ಹಾಕಿ ದೀಪಗಳನ್ನೆಲ್ಲ ಹಚ್ಚಿ ಹಬ್ಬನ ಸೆಲೆಬ್ರೇಷನ್ ಮಾಡ್ತಾ ಇದ್ದೀವಿ. ಹಬ್ಬ ಇರೋದ್ರಿಂದ ನಾನು, ನಮ್ಮ ಮನೆಯವರು ಮತ್ತು ನಮ್ಮಮ್ಮ 3 ಜನನೂ ಸೇರಿಕೊಂಡು ತ್ರಿಮೂರ್ತಿ ಟೆಂಪಲ್ಗೆ ಹೋಗೋಣ ಅಂತ ಹೋಗ್ತಾ ಇದ್ದೀವಿ. ಸೊ ತುಂಬ ಚೆನ್ನಾಗಿದೆ ಟೆಂಪಲ್ ಅಂತೂ. ಸೊ ಹೋಗ್ತಾ ಹೋಗ್ತಾನೆ ನಾನು ತೋರಿಸ್ತೀನಿ ಬನ್ನಿ. ನಾವು 3 ಜನ ಸೇರಿಕೊಂಡು ಹೋಗ್ತಾ ಇದ್ವಿ. ಹಬ್ಬ ಇರೋದ್ರಿಂದ ಮನೆಯಲ್ಲಿ ಪೂಜೆ ಎಲ್ಲ ಮುಗಿಸಿ ಮಧ್ಯಾಹ್ನ ಫ್ರೀ ಇರ್ತೀವಲ್ಲ, ಆ ಟೈಮಲ್ಲಿ ದೇವಸ್ಥಾನಕ್ಕೆ ಹೋಗಿ ಬರೋಣ ಅಂತ ಹೋಗ್ತಾ ಇದ್ದೀವಿ. ಸೊ ನಮ್ಮನೆಯಿಂದ ಹೊರಟಿದ್ದೀವಿ ಇವಾಗ ನಾವು. ಮೇಯ್ನ್ ರೋಡಲ್ಲಿ ಹೋದರೆ ನಮಗೆ ಫಸ್ಟು ರವಿಶಂಕರ್ ಗುರೂಜಿ ಆಶ್ರಮ ಸಿಗುತ್ತೆ, ಲಕ್ಷ್ಮೀಪುರ ಬರುತ್ತೆ. ಲಕ್ಷ್ಮೀಪುರದಿಂದ ಸ್ವಲ್ಪ ಮುಂದೆ ಹೋದರೆ ರವಿಶಂಕರ್ ಗುರೂಜಿ ಆಶ್ರಮ ನೀವು ಅಲ್ಲಿ ಮುಂದೆ ನೋಡ್ತಾ ಇರ್ಬೋದು. ಆಶ್ರಮದಿಂದ ಸ್ವಲ್ಪ ಮುಂದೆ ಹೋದರೆ ನಮಗೆ ಲೆಫ್ಟಲ್ಲೇ ಸಿಗುತ್ತೆ. ಸೊ ಜಾಸ್ತಿ ದೂರ ಏನೂ ಇಲ್ಲ, ನಮ್ಮನೆಗೆ ಹತ್ತಿರ. ಬಟ್ ಕನಕಪುರ ರೋಡಲ್ಲಿ ಮೇಯ್ನ್ ರೋಡಲ್ಲೇ ಸಿಗುತ್ತೆ ಈ ಟೆಂಪಲ್ಲು. ಈ ಸೈಡ್ ಬಂದಾಗ ನೀವು ಹೋಗ್ಬೋದು. ಸೊ ಮೇಯ್ನ್ ರೋಡಲ್ಲೇ ಇರೋದ್ರಿಂದ ಎದ್ದು ಕಾಣಿಸುತ್ತೆ ಅಂತಲೇ ಹೇಳ್ಬೋದು, ನೋಡ್ತಾ ಇರ್ಬೋದು. ಸೊ ನಾವಿವಾಗ ಕಾರ್ನ ಪಾರ್ಕಿಂಗ್ ಮಾಡಿ ಇಳಿದು ದೇವಸ್ಥಾನದ ಒಳಗಡೆ ಹೋಗ್ತೀವಿ. ಸೊ ಹೇಗಿದೆ ಅಂತ ತೋರಿಸ್ತೀನಿ ಬನ್ನಿ. ವೆಹಿಕಲೆಲ್ಲ ಆರಾಮ್ಸೆ ನಾವಿಲ್ಲಿ ಪಾರ್ಕ್ ಮಾಡ್ಬೋದು. ಮತ್ತು ಒಳಗಡೆ ಪಾರ್ಕ್ ಎಲ್ಲ ಇದೆ. ಮಕ್ಕಳನ್ನೆಲ್ಲ ಕರ್ಕೊಂಬಂದರೆ ಒಂದು ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡ್ಬೋದು, ತುಂಬ ಚೆನ್ನಾಗಿದೆ. ಹಾಗೆ ದೊಡ್ಡ ದೊಡ್ಡ ಗಣೇಶ, ಕೃಷ್ಣ, ಆಂಜನೇಯ ಸ್ಟ್ಯಾಚು ಎಲ್ಲ ಇದೆ. ನಮ್ಮಮ್ಮ ನೋಡಿ ಇಲ್ಲಿ ಎಂಟ್ರೆನ್ಸಲ್ಲಿ ಇರುವಂತಹ ಆನೆಗಳಿಗೆಲ್ಲ ನಮಸ್ಕಾರ ಮಾಡ್ಕೊಳ್ತಾ ಇದ್ದಾರೆ. ಸೊ ನಮ್ಮ ಮನೆಯವ್ರು ನೋಡಿ ದಂತ ಮುರಿತೀನಿ ಅಂತ ಹೋಗ್ತಾ ಇದ್ದಾರೆ. ಸೊ ನಾವಿವಾಗ ಫಸ್ಟು ಗಣೇಶನ ದರ್ಶನ ಮಾಡ್ತೀವಿ. ಇಲ್ಲಿ ಬರೀ ಇದು ಮಾತ್ರ ಹಾಕಿದ್ದಾರೆ, ಒಳಗಡೆ ಡೋರ್ ಹಾಕಿಲ್ಲ.
ಅದೇನಂತಾರೆ ಅದಕ್ಕೆ ನನಗೆ ಹೆಸರು ಗೊತ್ತಾಗ್ತಾ ಇಲ್ಲ. ಇದು ಹಾಕಿದ್ದಾರೆ, ನಮ್ಗೆ ಹೊರಗಡೆಯಿಂದ ದೇವ್ರು ಕಾಣಿಸುತ್ತೆ. ಸೊ ನಾವು ಮಧ್ಯಾಹ್ನ ಟೈಮಲ್ಲಿ ಹೋಗಿರೋದ್ರಿಂದ ಅವರು ಈ ಹಬ್ಬ ಇರೋದ್ರಿಂದ ಬರ್ತಾ ಇರ್ತಾರೆ ಅಂದ್ಬಿಟ್ಟು ಪೂರ್ತಿಯಾಗಿ ಕ್ಲೋಸ್ ಮಾಡಿಲ್ಲ. ನೀವು ಆಲ್ಮೋಸ್ಟ್ ಸೀರಿಯಲ್ಗಳಲ್ಲೆಲ್ಲ ಈ ಟೆಂಪಲ್ನ ನೋಡಿರ್ತೀರ, ಪುಟ್ಟಕ್ಕನ ಮಕ್ಕಳು ಕೆಲವು ಸೀರಿಯಲಲ್ಲೆಲ್ಲ ಈ ಟೆಂಪಲ್ ಕೆಲವು ಸೀನ್ಗಳೆಲ್ಲ ಬಂದಿದೆ. ನೀವು ನೋಡಿದರೆ ನಿಮಗೆ ಗೊತ್ತಾಗುತ್ತೆ ಇದು ಎಲ್ಲಿ ಬರುತ್ತೆ ಅಂತ ಹೇಳಿ. ಸೊ ಎಲ್ಲ ದೇವಸ್ಥಾನನೂ ತೋರಿಸ್ತಾ ಇದ್ದೀರಿ. ಇಲ್ಲಿ ಒಂದು 5-6 ದೇವ್ರುಗಳು ಇದೆ, ತುಂಬ ಚೆನ್ನಾಗಿದೆ. ಪೀಸ್ಫುಲ್ ಪ್ಲೇಸ್ ಅಂತಲೇ ಹೇಳ್ಬೋದು. ತುಂಬ ಇಷ್ಟ ಆಗುತ್ತೆ. ಒಂದು ಸ್ವಲ್ಪ ಹೊತ್ತು ಬಂದರೆ ನಮಗೆ ಒಂದು ಟೈಮ್ ಸ್ಪೆಂಡ್ ಮಾಡಿಕೊಂಡು ಒಂದು ಸ್ವಲ್ಪ ಹೊತ್ತು ಇಲ್ಲೇ ಇದ್ದು ಆರಾಮ್ಸೆ ಇದ್ದು ದೇವರೆಲ್ಲ ದರ್ಶನ ಮಾಡಿಕೊಂಡು ಪಾರ್ಕಲ್ಲೆಲ್ಲ ಕುತ್ಕೊಂಡು ಹೋಗ್ಬೋದು. ತುಂಬ ಚೆನ್ನಾಗಿದೆ. ಒಂದು 5-6 ದೇವರಂತೂ ನಮಗೆ ಸಿಗುತ್ತೆ ಇಲ್ಲಿ. ಗಣೇಶ, ಆಂಜನೇಯ, ಶಿವ, ಪಾಂಡುರಂಗ, ಹಾಗೆ ಸುಬ್ರಹ್ಮಣ್ಯ ಸ್ವಾಮಿ. ಸೊ ನೋಡ್ತಾ ಇರ್ಬೋದು, ನಮ್ಮಮ್ಮ ಕೈ ಮುಗಿತಾ ಇದ್ದಾರೆ. ಸೊ ನಮ್ಮ ಮನೆಯವ್ರ ಮೊಬೈಲ್ ಎಲ್ಲೋದ್ರೂ ಮೊಬೈಲ್ ಇಟ್ಕೊಂಡು ನಿಂತ್ಕೊಬಿಡ್ತಾರೆ, ಅದು ಬಿಟ್ಟರೆ ಬೇರೆ ಕೆಲಸನೇ ಇಲ್ಲ. ಮತ್ತು ಕೃಷ್ಣ. ಸೊ ಇಲ್ಲಿ 3 ಸ್ಟ್ಯಾಚು ಮಾತ್ರ ದೊಡ್ಡದಾಗಿ ಮಾಡಿದ್ದಾರೆ. ಹಾಗೆ ನಾರದ ಅವ್ರದ್ದು ಸ್ಟ್ಯಾಚುನೂ ಸಹ ಮಾಡಿ ಇಟ್ಟಿದ್ದಾರೆ. ಪಾರ್ಕ್ ಮಧ್ಯದಲ್ಲಿ ದೇವಸ್ಥಾನ ತುಂಬ ಚೆನ್ನಾಗಿದೆ. ನನಗಂತೂ one of my favourite temple ಅಂತ ಹೇಳ್ಬೋದು. ದರ್ಶನ ಮಾಡಿಕೊಂಡು ನಾವು ಹೊರಟಿದ್ದೀವಿ. ಸೊ ನಾವು ಅಲ್ಲಿಂದ ಬರ್ತಾ ನಮಗೆ ಲೆಫ್ಟಲ್ಲಿ ರವಿಶಂಕರ್ ಗುರೂಜಿ ಆಶ್ರಮ ಸಿಗುತ್ತೆ. ಅಲ್ಲಿಂದ ಸ್ವಲ್ಪ ಮುಂದೆ ಬಂದರೆ ಶನಿ ಮಹಾತ್ಮ ಟೆಂಪಲ್ ಸಿಗುತ್ತೆ. ಇದು ಹಳೇ ದೇವಸ್ಥಾನ, ತುಂಬ ಹಳೇ ದೇವಸ್ಥಾನ. ಪುಟಾಣಿ ಶನಿ ಮಹಾತ್ಮ ದೇವರು. ಬಟ್ ಇಲ್ಲಿ ಒಂಥರ ಪಾಸಿಟಿವ್ ಎನರ್ಜಿ ತುಂಬ ಇದೆ ಅಂತಲೇ ಹೇಳ್ಬೋದು. ನಮಗಂತೂ ತುಂಬ ಇಷ್ಟವಾದ ದೇವಸ್ಥಾನ. ಯಾವಾಗಲೂ ಶನಿವಾರ ಶನಿವಾರ ಬರ್ತಾ ಇರ್ತೀವಿ. ಶ್ರಾವಣದಲ್ಲಿ, ಕಾರ್ತಿಕ್ ಮಾಸದಲ್ಲಿ ತುಂಬ ವಿಶೇಷ ಇರುತ್ತೆ ಅಂತಲೇ ಹೇಳ್ಬೋದು. ಶನಿವಾರ ಇದ್ದಿದ್ದರಿಂದ ಇಲ್ಲಿ ಜನನೂ ಸಹ ತುಂಬಾ ಇದ್ದರು. ಅಲ್ಲಿಂದ ದರ್ಶನ ಮಾಡಿಕೊಂಡು ಮತ್ತೆ ನಾವು ರಿಟರ್ನು ಮನೆಗೆ ಹೋಗ್ತಾ ಇದ್ದೀವಿ.
ನಿಮ್ಮ ಅಮ್ಮನ ಪಿಂಡ ಯಾವ ಬೋಳಿ ಮಗನಿಗೆ ಅರ್ಥವಾಗುತ್ತೆ?
ಹೆಂಗನ್ಸ್ತಾ ಅಮ್ಮ ದೇವಸ್ಥಾನಕ್ಕೆ ಹೋಗಿದ್ದು?
ದೇವಸ್ಥಾನ ಸೂಪರ್ ಆಗಿದೆ, ಚೆನ್ನಾಗಿ ಖುಷಿ ಆಯ್ತು ಅಷ್ಟೇ.
ವಿಶ್ ಮಾಡೋ ಜನಕ್ಕೆ ಹಬ್ಬದ ವಿಶ್.
ಹಬ್ಬದ Deepavali Habba ಶುಭಾಶಯ.
ಓಯ್ ಮಂಗಣ್ಣ. ಸೊ ಸಂಜೆ ಇವಾಗ ಮನೆ ಹತ್ರ ಮತ್ತೆ ದೀಪ ಎಲ್ಲ ಹಚ್ಚಿಬಿಟ್ಟು ಸ್ವಲ್ಪ ಫೋಟೋಸ್ ಎಲ್ಲ ತೆಕ್ಕೊಂಡ್ವಿ. ಫೋಟೋಸ್ ಎಲ್ಲ ಏನೂ ನಾನು ಇಲ್ಲಿ ಆ್ಯಡ್ ಮಾಡಿಲ್ಲ, ಬಟ್ ಸ್ವಲ್ಪ ಎಲ್ಲ ಕಡೆಯೂ ದೀಪ ಎಲ್ಲ ಹಚ್ಚಿ ಸ್ವಲ್ಪ ಫೋಟೋಸ್ ಎಲ್ಲ ತೆಕ್ಕೊಂಡ್ವಿ. ಹಾಗೆ ಸ್ವಲ್ಪ ಖುಷಿ ಆಯಿತು. ಹಾಗೆ ನಮ್ಮ ಕೆಳಗಡೆ ಮನೆಯವರು ಪಟಾಕಿ ಎಲ್ಲ ಹೊಡಿತಿದ್ರು. ಶ್ವೇತಾಗೆ ವಿಡಿಯೋ ಮಾಡಿ ಕಳಿಸಿ ಅಂತ ಹೇಳಿದೆ, ವಿಡಿಯೋ ಮಾಡಿ ಕಳಿಸಿದ್ದಾರೆ. ಪಟಾಕಿ ಹೊಡೆಯೋದನ್ನು ನೋಡಿ.
Happy Diwali.
So ಈ ರೀತಿ ನಾವು ದೀಪಾವಳಿ ಹಬ್ಬನ ಸೆಲೆಬ್ರೇಟ್ ಮಾಡಿದ್ವಿ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ. ಹೊಸದಾಗಿ ಚಾನಲ್ ನೋಡೋದು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thanks for watching this video.
Kannada ನಾಡೇ ಮಧುಚಂದ್ರ, ಕನ್ನಡ ನುಡಿಯೇ ಶ್ರೀಗಂಧ.
ಕನ್ನಡ ನಾಡೇ ಮಧುಚಂದ್ರ.